Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತು ಆಂಟಿ ಇಬ್ಬರು ಚಂದ್ರಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ, ಯುಗಾದಿ ಹಬ್ಬಕ್ಕೆ ಬಟ್ಟೆ ತೊಗೊಬರೋಣ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇವಾಗ ಟೈಮ್ ಬಂದು 12:30 ಆಗಿದೆ. ಹೋಗ್ತಾ ಇದ್ದೀವಿ. ಸೊ ದೊಡ್ಡ ಶಾಪಿಂಗ್ ಏನಲ್ಲ, ಮಕ್ಕಳಿಗೆ ಮತ್ತು ಆಂಟಿ ತೊಗೋತೀರ ನೀವು, ನಾನು ತೊಗೊಳ್ಳಲ್ಲ, ಮಕ್ಕಳಿಗೆ ಮಾತ್ರ.
ತಗೊಬಂದಿರೋದೈತೆ
ಸ್ಕೂಲ್ ಹತ್ರ ಹೋಗಬೇಕು. ನನ್ನ ಮಗನ ನಿನ್ನೆ ಅಲ್ಲವು ಅಲ್ಲವು ಅಂತ ಅಂದ್ಬಿಟ್ಟು ತುಂಬ ದಿವಸದಿಂದ ಹೇಳ್ತಾ ಇದ್ದೆ. ನಾವು ತಲೆ ಕೆಡಿಸ್ಕೊಂಡಿರಲ್ಲ. ನಿನ್ನೆ ತುಂಬ ಪೇಯ್ನ್ ಜಾಸ್ತಿ ಆಗಿತ್ತು, ಅಳ್ತಾ ಇದ್ದ. ಹಾಗಾಗಿ ಇವತ್ತು ಎಕ್ಸಾಮ್ ಇದೆ, ಹಾಫ್ ಡೇ ಬಿಡುತ್ತೆ, ಎಕ್ಸಾಮು ಮುಗಿಯುತ್ತೆ. ಸ್ಕೂಲ್ ಹತ್ರ ಹೋಗ್ಬಿಟ್ಟು ಅವ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಬರ್ಬೇಕು. ಬನ್ನಿ ಬರೋಣ.
ಸೈಜ್ ಆಗುತ್ತಾ?
ಇಷ್ಟುದ್ದ?
ಲೆಂತ್ ಇಷ್ಟನೇ ಬರೋದಕ್ಕ. ಇಷ್ಟುದ್ದ ಬೇಡ, ಅದೊಂದು ಸ್ವಲ್ಪ ತುಂಡಾಗಿದೆ, ತಗೊಂಡೋಗಿದ್ವಲ್ಲ ಅದು.
ಬೇಕಾ ಇಷ್ಟುದ್ದ? ಇದಕ್ಕೆ ಚಿಕ್ಕದು ಇದು ಸ್ವಲ್ಪ ಯಾವ ಸೈಜ್ ಇದು?
ಲೆಂತ್ ಅಷ್ಟೇ ಉದ್ದ ಬರೋದು. 28.
26 ಕೊಡಿ ನಾನು.
26 starting, 28 starting size.
ಇದು ಬೆಲ್ಟ್ ಹಾಕತ್ರ ತೊಗೊಳ್ಳಿಲ್ಲ ಅಂತ.
ಬೆಲ್ಟ್ ಹಾಕೋ ಇಲ್ಲ, ಅದು ಟಾಪ್ ಕೊಡ್ಲಾ ಅದಕ್ಕೆ? ನಮ್ಗೆ ಚೆಕ್ ಮಾಡಿದ.
ಚೆನ್ನಾಗಿಲ್ಲ, ಇನ್ನೊಂದು ಸ್ವಲ್ಪ ತೆಗ್ದಕ್ಕೆ. ಇವು ಚೆನ್ನಾಗ ಅವಕ್ಕಿಂತ ಇವೇ ಚೆನ್ನಾಗಿ.
ಒಂದೇ ಪ್ಯಾಕ್ ಇರೋದು, ಇನ್ನೊಂದು ಪ್ಯಾಕ್ ಇರೋ ಕೊಡ್ತೀರಾ?
ಬಟ್ಟೆ ಎಲ್ಲ ತಗೊಂಡು ಇವಾಗ ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದೀವಿ. ಆಂಟಿ ಎಲ್ಲ ಕ್ರೀಮ್ ಎಲ್ಲ ತಗೋಬೇಕಾಯ್ತಂತೆ, ಹಾಗಾಗಿ.
60ಲ್ಲ, 150. ತಪ್ಪಾದ್ರಿಂದ ಕೊಟ್ಟರೆ ಇದೇ ಥರ ಇನ್ನೊಂದ್ಸಲ ಪಾಲಿಶ್ ಹಾಕೊಡ್ತೀನಿ. ಈಗ 100 ಹಾಕಿ ತಪ್ಪಾದ ಕೊಡಿ. ಅದೆಲ್ಲ ಚೇನು.
1 ರೂಪಾಯಿಗೆ, 5 ರೂಪಾಯಿಗೆ.
ಫೇಶಿಯಲ್ ಎಲ್ಲ ಮಾಮೂಲಿ ಮಾಯಶ್ಚರೈಸರ್ ಥರ ಕೆಳಗಡೆ ಇದೆಯಲ್ಲ, ಫೇಸ್ ಜೆಲ್.
ಅದೇ ಅದೇ.
ಹಾಯ್ ಮಾಡಿ.
ಹಾಯ್. ನನ್ನ ಫೋಟೋ ನೀನು.
Thanks.
ಇರು, ಕ್ಲೀನಾಗಿ ಇದಾಗ್ತೀನಿ.
ಬರ್ಲಿ ಇಲ್ಲಿ, ನಮ್ ಜೊತೆ ಒಂದ್ ನಿಂತ್ಕೊಂಡ್ ತಕೊಳಣ.
ಬೇಲೆ ಹೆಂಗ್ ಕಟ್ಕೊಂಡಿದ್ದೀನಿ ನೋಡು. ಅದೇ ತಗೊಂಡಿದ್ದೀನಿ. ನೀನು ಭಾರಿ ಅಕ್ಕ ನೀನು.
ಸೋರಿ ಅದಕ್ಕ.
ಸರಿ, ಹೇಳ್ತೀನಿ ಹೇಳ್ತೀನಿ, ಹಿಂದಕ್ಕೆ ಹೋಯ್ತಾ ಆಯ್ತು.
ಸೊಪ್ಪು ಕೊಡ್ತೀನಿ ಅಂದ್ರೆ ಎಷ್ಟು ಚೆನ್ನಾಗಿ ಬರ್ತಾರೆ.
ಕೊಡ್ ಮತ್ತೆ ಅಂತ. ಅದ್ರ ಕೂಡ ಬೇಡಿವೆ ಬೇಡಿವೆ ಅದ್ರ ಕೂಟ.
ಇನ್ನೊಂದ್ ಸ್ವಲ್ಪ ಕಿತ್ಕೋತೀನಿ ಅಂದ್ರೆ ನಾನು ಬಂದು ಕಿತ್ಕೊಂಡು ಬೇರೆ ಕಳ್ಕೊಂಡು ಇಬ್ರು ಚೆನ್ನಾಗಿ ಸೊಪ್ಪಲ್ವ ಅದು?
ಅದಕ್ಕೆ ಹೋಗೋಣ. ನಮ್ದು.
ಏನ್ ಗೊತ್ತಾ, ಅಲ್ಲಿ ಬಟ್ಟೆ ಅಂಗಡಿಗೆ ಹೋದ್ರೆ ನಂದು ವಿಡಿಯೋಸ್ ಮಾಡ್ಬಿಡಿ, ವಿಡಿಯೋಸ್ ಮಾಡ್ಬಿಡಿ. ಏನಾದ್ರು ವಿಡಿಯೋಸ್ ಮಾಡಿದ್ರೆ ಅದು ನನ್ನ ಅಕೌಂಟ್, ನಾನು ತಾನೇ ಮಾಡ್ತಿರೋದು. ಬೇರೆಯವರು ನೀನ್ ಮಾಡ್ತಿದ್ಯಾ ಅಂತ ಏನಾದ್ರು, ನೀನ್ ಮಾಡ್ತಿದ್ಯಾ ಅಂತ ಏನಾದ್ರು ಅವ್ರು ಹೋಗಿ ಬೈತಾರ? ಈಗ ರೋಡಲ್ಲಿ ಮಾಡ್ಕೊಂಡು ಹೋಗ್ತಿರ್ತೀವಪ್ಪ, ಅಕ್ಕಪಕ್ಕ ಎಲ್ಲ ಬರ್ತಾರೆ ಜನ. ಅದಕ್ಕೆಲ್ಲ ಅವ್ರು ತಪ್ಪು ಅಂತ ಹೇಳಕ್ಕಾಗುತ್ತಾ? ಬ್ಲಾಗರ್ಸು, ಯೂಟ್ಯೂಬರ್ಸು ಬ್ಲಾಗರ್ಸ್ ಅದ ಅಂತ ಆದ್ಮೇಲೆ ಎಲ್ಲ ಮಾಡ್ಲೇಬೇಕು ವಿಡಿಯೋಸ್ ಎಲ್ಲ.
ಒಂದೊಂದ್ ಕಡೆ
ಏನ್ ಯಾವ ಇನ್ನು ಯಾವ ಕಾಲದಲ್ಲಿ ಅವ್ರ ಕಣೆ ಜನ.
ನಮ್ಮ ಇವರು ಹಂಗೆ ದಾವುದಣ್ಣ ಹೆಂಡ್ತಿ ಎಲ್ಲ ಕಡೆ ಹೋಗ್ತಾರೆ.
ಯಾರು?
ಎಲ್ಲೇ ಅಂಗಡಿ.
ಅದೇ ಕಣ್ಣು ಒಂಥರ ಐತಲ್ಲ.
ಬಿಳಿ ಅಣ್ಣನ.
ಬಿಳಿ ಅಣ್ಣ ಹೆಂಡ್ತಿ. ಬ್ಲಾಗ್ ಮಾಡ್ತಾರಾ?
ಎಲ್ಲಿ ಹೋದ್ರು ವಿಡಿಯೋ ತಗೊಂಡು
ತೋರ್ಸಿ ಅವ್ರ ಅಕೌಂಟು. ಬಟ್ಟೆ ತೊಗೊಂಡು ಮತ್ತು ಬಳೆ ಸ್ಟೋರ್ಗೆ ಹೋಗಿ ಸ್ವಲ್ಪ ಐಟಮ್ ಎಲ್ಲ ತೊಗೋಬೇಕಾಗಿತ್ತು. ಎಲ್ಲ ತೊಗೊಂಡು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಚಂದ್ರಾಪಟ್ಟಣದಲ್ಲಿ ಊಟನ ಮಾಡ್ತಾಯಿದ್ವಿ, ವೆಜ್ ಊಟನ. ಆಯ್ತಾ?
ನೀನ್ ತಿನ್ನಲ್ವಾ?
ಬೇಡ.
ಇದಕ್ಕೆ ಉಪವಾಸನ ನಮ್ಮ ಹಂಗ ಪೂರಿ ಊಟ, ಪೂರಿ ಊಟ ಕೊಟ್ಟಾನೆ. ನಾನಂತೂ ಹೊಡೆದು ಬಿಸಾಕ್ತೀನಿ. ಮಾಡಕ್ಕಲ್ಲ ದ್ರಾಕ್ಷಿ ಅಂತ ಕೊಡಿ, ನಾನು ಚೆನ್ನಾಗಿರಂಗೆ.
ದ್ರಾಕ್ಷಿ ಏನು ಬೇಡ ಬಿಡಿ, ಆಂಟಿಗೆ ಒಂದು ಬೇಕಂತ. ನಾವೆಲ್ಲ ಬಿಟ್ಟು ನಿಮ್ಮ ಅಂಗಡಿಗೆ ಬರೋದು ನಾವು ಯಾವಾಗ್ಲೂ.
ಬಾ.
ಚೆನ್ನಾಗೈತಾ?
ಚೆನ್ನಾಗೈತೆ. ಬಿಸ್ಲ ಇದು, ಅಯ್ಯೋ ದೇವ್ರ, ನಡೀತು ಹೋದ.
ಅವು ಏನು ಒಳಗಡೆ ಜ್ಯೂಸ್ ಕುಡಿತಾ ಇದೀವಿ ನಮ್ಮ ಹ್ಯಾಂಡ್ ಫಸ್ಟಲ್ಲಿ.
ಕುಡಿಯೋಕ್ಕಾಗಲ್ಲ ಈಗಲೇ ಕೈ.
ಸಿಕ್ಕಾಪಟ್ಟೆ ಬಿಸಿಲು, ಬಾಯಾರಿಕೆ ಆಗ್ಬಿಟ್ಟು ಜ್ಯೂಸ್ ತಂದು ಕುಡಿತಾ ಇದೀನಿ. ಕೈ ಕೈ ಆಯ್ತೈತಿ.
ಇವಾಗ ಚಂದ್ರಾಯಪಟ್ಟಣದಿಂದ ತೋಟದ ಹತ್ರ ಬಂದ್ವಿ, ಡೈರೆಕ್ಟ್ ಇಲ್ಲೇನೆ.
ಮನೇಲಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನಾವು ರೋಡಲ್ಲಿ ಬರಬೇಕಾದ್ರೆ ಅದೊಂದು ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ತುಂಬ ಸಿಕ್ಕಾಪಟ್ಟೆ ಬೇಜಾರಾಯಿತು ಅದು ನೋಡಿ. ಅಲ್ಲೇ ಸ್ಪಾಟ್ ಔಟ್ ಒಬ್ಬರು. ಸೊ ಆ ಕಡೆಯಿಂದ, ನಮ್ಮೂರ ಕಡೆಯಿಂದ ಬರ್ತಾಯಿದ್ರಂತೆ. ಅವ್ರು ಎಲ್ಲೋಗಿದ್ರು, ಅದು ಫಂಕ್ಷನ್ಗೆ ಹೋಗಿದ್ರು ಅನಿಸುತ್ತೆ ಇಂಡಿಕಾದಲ್ಲಿ. ನಿಜವಾಗ್ಲೂ ತುಂಬ ಬೇಜಾರಾಗ್ಬಿಡ್ತು ಸಿಚುವೇಶನ್ ನೋಡಿ. ಇಬ್ರಿಗೆ ಸೀರಿಯಸ್ಸು ಅಂತ ಅಂದ್ಬಿಟ್ಟು ಆಂಬುಲೆನ್ಸ್ ಬಂದು ಕರ್ಕೊಂಡೋಯ್ತು. ಇನ್ನು ಇಬ್ಬರಿಗೆ ಸುಮಾರಾಗಿ ಏಟಾಗಿತ್ತು. ಒಬ್ಬರು ಡ್ರೈವರ್ಗೆ ಅಲ್ಲೇ ಅಪ್ಪ ನೋಡೋಕ್ಕಾಗಲ್ಲ, ಅಲ್ಲೇ ಸ್ಪಾಟ್ ಔಟ್ ಅವರು. ಸೊ ಎಷ್ಟು ಬೇಜಾರಾಯಿತು ಅಂದರೆ ಅಪ್ಪ ಅದನ್ನೆಲ್ಲ ಕಣ್ಣಲ್ಲಿ ನೋಡೋಕ್ಕಾಗಲ್ಲ. ನಿಜವಾಗ್ಲೂ ಸಖತ್ ಬೇಜಾರಾಯಿತು. ನಾನು ಇನ್ನೂ ನೋಡ್ತಾ ಇದ್ದೇ ಇದ್ದೆ ಅದನ್ನು. ಆಂಟಿ ಅದನ್ನೆಲ್ಲ ನೋಡಿದ್ರೆ ಆಂಟಿಗೆ ಭಯ ಆಗುತ್ತಂತೆ, ಹಾಗಾಗಿ ನೋಡೋಕ್ಕಾಗಲ್ಲ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಇವಾಗ ಆಂಟಿ ಹಸುಗೆ ನೀರು ಕುಡಿಸ್ತಿದ್ದಾರೆ. ಅವರು ಬಾಂಬೆಗೆ ಹೋಗ್ತಿದ್ದಂತೆ ದೊಡ್ಡ ಬಸ್ಸು, ಅದೇ ಬಾಂಬೆಗೆಲ್ಲ ಹೋಗ್ತವಲ್ಲ ದೊಡ್ಡ ಬಸ್ಸು, ಅದು ಆ ಕಡೆಯಿಂದ ಬಂದು ಹೊಡೆದಿರೋದು. ಅಂದರೆ ಅದು ಆಪೋಸಿಟ್ ಬಂದು ಹೊಡೆದಿರೋದು, ಚನ್ನರಾಯಪಟ್ಟಣ ಕಡೆಯಿಂದ ಅದು ಬರ್ತಾ ಇರೋದು, ಇದು ಈ ಕಡೆಯಿಂದ ಆಪೋಸಿಟ್ ಬಂದುಬಿಟ್ಟು ಹೊಡೆದಿರೋದು ಅದು. ಡ್ರೈವರ್ ಸಿಕ್ಕಿದ್ರೇನೋ ಗೊತ್ತಿಲ್ಲ ಒಟ್ಟು. ಆಂಟಿ ಫುಲ್ ಭಯ ಅದು ನೋಡಿ.
ಎಮ್ಮೆ ಹಿಡ್ಕೊ ಬರ್ತೀನಿ ತಡ್ರಿ. ತಡ್ರಿ ಫ್ರೆಂಡ್ಸ್, ಎಮ್ಮೆ ಹಿಡ್ಕೊ ಬರ್ತೀನಿ.
ಫ್ರೆಂಡ್ಸ್
ಹಾಯ್ ಗಾಯ್ಸ್, ಪೂರಿ ಊಟ ಹಂಗೆ ಅನ್ನಿಸ್ತೈತೆ ಗಾಯ್ಸ್.
ಪೂರಿ ಊಟ ಮಾಡಿದ್ರಲ್ಲ ಹಂಗೆ ಆಡಿಸ್ತೈತೆ ಹೊಟ್ಟೆ ಒಳಗಡೆ.
ಹಾಯ್ ಗಾಯ್ಸ್,
ಆಕ್ಸಿಡೆಂಟ್ ನೋಡ್ಬಿಟ್ಟು ನಿಮ್ಗೆ ಹೆಂಗೆ ಅನಿಸ್ತಂತಿ?
ಇವು ನಂಗಂತೂ ಹೊಸಿ ಭಯ ಹಂಗಿಲ್ಲ, ರಾತ್ರಿಗೆ ನಿದ್ದೆ ಬರ್ತಾವ ಪಾಪ.
ನನಗೆ ಮಾತ್ರ ಆ ಥರದವೆಲ್ಲ ನೋಡಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಸಿಕ್ಕಾಪಟ್ಟೆ ಭಯ ಮತ್ತು ಬೇಜಾರು, ಹೊಟ್ಟೆ ಉರಿಯುತ್ತೆ ಪಾಪ ಅಂತ.
ಎಷ್ಟು ಅಲ್ಲ ಕಣವ, ಹಂಗ ಏನಾರ ಹಿಂಗ್ ನರ್ಕಕ್ಕೆ ಹೋದಾಟ್ಕೆ ಅವ್ನು ಎಷ್ಟು ಹೆದ್ರಿಕೊಂಡ್ರ ಪಾಪ.
ಆ ಕ್ಷಣ ಹೆಂಗೆ ಫೇಸ್ ಮಾಡಿ ಸತ್ತೋಗಿರ್ಬೋದು ಅವ್ರು, ಇಷ್ಟು ಭಯಂಕರವಾಗಿ.
ಸತ್ತೋಯ್ತೀನೋ ಬದುಕ್ತೀನೋ, ಭಾರಿ ಬೇಜಾರಾಯ್ತು ಪಾಪ.
ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಗಿರೋದಕ್ಕೆ, ಯಾರೋ ಡೆತ್ ಆಗಿರೋದಕ್ಕೆ ಇವರೇನು ಇಷ್ಟೊಂದು ಅದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತ ನೀವು ಅನ್ಕೋಬೋದು. ನಿಜವಾಗ್ಲೂ ಯಾರಾದ್ರೇನು ಹೇಳಿ, ಈ ಥರ ವಿಚಾರ ಅಂತಂದಾಗ ನನಗಂತೂ ಸಿಕ್ಕಾಪಟ್ಟೆ ಬೇಜಾರು. ಇವಾಗ ಒಂದು ಸ್ವಲ್ಪ ಧೈರ್ಯ ತೊಗೋತೀನಿ. ಫಸ್ಟೆಲ್ಲ ಅದನ್ನೆಲ್ಲ ನೋಡಿದರೆ ನನಗೆ ಅದೇ ಒಂಥರ ಪಿಕ್ಕು, ಅಂದರೆ ಸಖತ್ ಬೇಜಾರಾಗ್ತಾ ಇರುತ್ತೆ ನನಗೆ ಆ ಥರದ್ದೆಲ್ಲ ನೋಡಿದರೆ. ಸೊ ಹಾಗಾಗಿ ಹೇಳಿದೆ ಅಷ್ಟೇ. ಇವಾಗ ಆಂಟಿ ತೋಟದ ಹತ್ರ ಬಂದ್ವಿ. ಅಲ್ಲಿ ಮಂದಾಕುರಿಯವರೆಲ್ಲ ಬಂದಿದ್ದರು. ಸೊ ಚೆನ್ನಾಗಿತ್ತು, ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಯಾವ್ದು ಮಾಡೋಣ ಹೇಗೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಆಗ್ತಾಯಿದ್ವಿ ನಾನು ಮತ್ತು ಆಂಟಿ ಇಬ್ಬರು.
ಕೊಟ್ಟಿದ್ದೀವಿ ಮಂಡೇಪುರ.
ನಮ್ಮ ರೀಲ್ಸ್ನೇ ನೋಡ್ತಿದ್ದಾರೆ ಅವರೇ ಅಂತ ಇದ್ದಾರೆ ನಮಗೆ, ನೀವು ರೀಲ್ಸ್ ಮಾಡ್ತೀರಲ್ವಾ, ನಿಮ್ಮ ರೀಲ್ಸ್ ಎಲ್ಲ ನೋಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ತುಂಬ ಜನ ಇವಾಗ ಗುರುತಿಸ್ತಾರೆ, ಅದೊಂದು ಖುಷಿ ನನಗೆ.
Thanks.
ನನ್ನ ಮಾತಾಡ್ಸಿದ್ದು ಎಲ್ಲರಿಗೂ ಕೂಡ. ಹಂಗೆ ಎಲ್ಲಾರ ಇಟ್ಬಿಟ್ಟು
ಅಲ್ಲೇ ಇಟ್ಕೊಂಡಿದೀವಿ ಮರದ ಗೆಡ್ಡಲ್ಲಿ.
ಸ್ಟಿಕ್ ಐತೆ, ಕ್ಯಾಮ್ರಾ ಸ್ಟಿಕ್.
ಇಲ್ಲ ಆಡ್ತೀರ.
ಬಿಟ್ಟು ಹೋದ್ರೆ ಹಂಗಯ್ಯ.
ಅಯ್ಯೋ, ಒಸಿ ಬಾಯಾರಿತೆಲ್ಲ, ಬಾಯಾರಿಕೆ ಐತೆಲ್ಲ.
ಸಿಕ್ಕಾಬಟ್ಟೆ ಬಾಯಾರಿಕೆ, ಪೂರಿ ತಿಂದ್ಬಿಟ್ಟು ದಾವು ಜಾಸ್ತಿ ಆಗ್ಬಿಟ್ಟು.
ಬಿಸಿಲಿಗೆ ಅಷ್ಟು ಸಿಕ್ಕಾಪಟ್ಟೆ ಬಾಯಾರಿಕೆ.
ನನಗೆ ನೀರು ಊಟ ಅನುಭವಿಸ ಊಟ ಇಲ್ದವ್ರಿಗೆ ನೀರು ಬೇಕು.
ನಮ್ಮ ಮನೇಲಿ ಇದ್ವೇನ ಕಣಂಟಿ.
ಇಲ್ಲಿಲ್ದವ್ರು ಅದೇ ಕೆಲಸ ಮಾಡ್ಬೇಕಾಗಿರೋದು.
ಆವೆ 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 ವಿಶೇಷ ಬಿಟ್ಕೊಳ್ಳಿ. ಅಯ್ಯ, ಈಗ ಇಡೀರಿ ಓದತ್ತು. ಇದೆಷ್ಟು ತೊಳಿತೀರ?
ಓಕೆ.
ಆಫ್ ಮಾಡಿ. ನಿಮ್ಮ ಬಾವಿ ನೀರು ರೂಢಿ ಆಯ್ತಲ್ವ? ಹ್ಞೂ.
ಕುಡಿತೀನಿ ನಾನು ಎಲ್ಲಾರ ಸರಿ. ಎಂತದು?
ತಣ್ಣಗವ, ಕುಡಿ.
ಐಸ್ ಗೀಸ್ ಹಾಕಿದ್ಲ ಹೆಂಗ ಕಾವ್ಯ?
ಐಸ್ ಹಾಕ್ಯಾಳ.
ತಣ್ಣಗಿಲ್ವಾ? ಚೆನ್ನಾಗಿವ?
ತಣ್ಣಗವೆ.
ನಂಗೇನಿಲ್ಲ, ಬಟ್ಟಿಗೆ ಎಲ್ಲಾರು ಕುಡಿತೀನಿ.
ಚೆನ್ನಾಗೆ ನೀರು.
ಅಡ್ಜಸ್ಟ್ ಆಯ್ತವ ನೀರು. ಫಿಲ್ಟ್ರ್ ಅಂತೇನಿಲ್ಲ, ದಾವಾಗ್ಬಿಟ್ರೆ ಎಲ್ಲಾರು ಕುಡಿತೀನಿ. ಬಾಯಾರಿಕೆ ಆಗ್ಬಿಟ್ರೆ. ನೋಡಿ ಫ್ರೆಂಡ್ಸ್, ಹೆಂಗೆ ಹಿಡ್ಕತಾ ಇದ್ದಾಳೆ ಸಂಜೆ. ಮುಂಗಳಿ ಫ್ರಿಜ್ ಒಳಗೆ ಕೂತದ್ ಬರಿವೆ,
ಮುಳುಗಿ ಎಡನ ನೀರೊಳಗೆ ಅಂದಂಗೆ ಆಯ್ತೈತಿ.
ಫ್ರಿಡ್ಜ್ ಒಳಗೆ ಕೂತದ್ ಬರಿವೆ.
ಫ್ರಿಡ್ಜ್ ಅಲ್ಲ ಅದು, ಬ್ರಿಡ್ಜ್.
ಹಾಂ, ಬಿಡ್ಜ ಬಿಡ್ಜ ಅದೇ ಬಿಡ್ಜು.
ಫ್ರಿಡ್ಜ್.
ನಾವಂತ ತರ್ಬೇಕಣ ಬಿಡ್ಜ
Fridge, fridge.
ಬಿಡ್ಜು
Bridge ಕೊಡಿ.
ಬಿಡ್ಜು. ನಾನು ಒಬ್ಳಿದ್ದೀನಿ,
ಅಯ್ಯಯ್ಯೋ,
ಹಾಯ್ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲು, ಕರ್ಗಾಯ್ತಾ ಇದ್ದೀನಿ ಫ್ರೆಂಡ್ಸ್.
ಮೋಡ ಆಯಿತು.
ಮೋಡ.
ಇವಾಗ ಹಸು ಎಲ್ಲ ಕಟ್ಬಿಟ್ಟು ಒಳಗಡೆ ಮೇವು ಹಾಕಿದ್ದೀನಿ. ಮಳೆ ಬರಂಗಾಗೈತೆ, ಗುಡುಕ್ತೈತೆ. ಸೊ ಇವಾಗ ಆಂಟಿ ನನ್ನ ಜೊತೆಲೇ ಹೋಗೋದು. ಕರ ಬಿಡ್ತಾ ಇರ್ತೀನಿ ಬಾವಾಗು ಅಂತ ಕಳಿಸಿದ್ರು. ಸೊ ಇವಾಗ ನಮ್ಮ ಯಜಮಾನ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ನಾನಿವಾಗ ಮಳೆ ಬರಂಗಾಗೈತಲ್ಲ, ಸಿಗಾಕೊಂಡ್ರೆ ಆಮೇಲೆ ನಮ್ಮ ರೋಡು ಅಂದರೆ ತೋಟಕ್ಕೆ ಬರೋಕ್ಕೆ ರೋಡೇ ಚೆನ್ನಾಗಿಲ್ಲ. ಸೊ ನಡ್ಕೊಂಡು ಹೋಗೋದು ಕಷ್ಟ, ಗಾಡೀಲಂತೂ ಹೋಗೋಕ್ಕೆ ಆಗಲ್ಲ. ಹಾಗಾಗಿ ಮಳೆ ಬರೋ ಅಷ್ಟರಲ್ಲಿ ಮನೆಗೆ ಹೋಗಿ ಸೇರ್ಕೋತೀವಿ. ಶೆಕೆ, ತುಂಬ ಶೆಕೆ.
ಎಲ್ಲಿ? ಹಾ.
ಏನಕ್ಕೆ ಹಿಡ್ಕೊಳಕ? ಒತ್ತು ರೂಢಿ ಆಗ್ಲಿ ಜಾಸ್ತಿ ಬಾರನ ಅಂತ ಗೊತ್ತು ನನಗೆ ನಿನ್ನ ಪ್ಲ್ಯಾನು. ಬೇಗ ಬಾ.
ಏನಾರು ಶೆಕೆ ಆಯ್ತೈತಲ್ರವ.
ಈ ಸರಿ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಬಿಡಿ.
ಈ ರವ ರವ ಅಂತ ಹುರಿತದ ಅತ್ತಾಗಿ ಬೆಂಕಿ ಅಡಿಗಿರ್ಬಿಟ್ರೆ ಬುಗ್ಗ ಅಂತ ಈ ನರಿ ಬಿಸಿಲು ನಾನು ನೋಡ್ದಲ್ ಕಣ ಹೊಸತಿ.
ಆಗಲ್ಲ ಇದು. ಆಗಲ್ಲ ಇದು ಆಯ್ತು.
ಈ ಸರಿ ಸಿಕ್ಕಾಪಟ್ಟೆ ಬಿಸಿಲಂತೆ.
ಆಗಲ್ಲ.
ತಲೆನೋವು ಬಂದೋಯ್ತು ಹೊಲ್ತಕ್ಕೆ ಹೋಗಿ ಬರೋದಕ್ಕೆ.
ಇದು ಆಗಲ್ಲ.
ಅಯ್ಯ ಆಯ್ತ ಬಾ ತಗಿ.
ಇಲ್ಲ.
ನಿನಗಲ್ಲ ಕಣ, ಚಿಟ್ಟಾಕಗೆ.
ಅದು.
ಇದು ಎಂಥದ್ದು ಇಲ್ಲ.
ಅದು.
ಇದು ಎಲ್ಲಿ ಎಂಥದ್ದು ಇಲ್ಲ ಕಣ ಸೋಪು.
ಬೆಳಗ್ಗೆ ಹಾಲನ್ನೇ ಬಿಸಿ ಮಾಡಿಲ್ಲ, ಹಂಗೆ ಇಟ್ಬಿಟ್ಟು ಹೋಗಿದ್ದೀನಿ ಚಂದ್ರಪಟ್ಟಣಕ್ಕೆ ಹೋಗೋ ಗಾಬರಿನಲ್ಲಿ, ಅರ್ಜೆಂಟಲ್ಲಿ. ಸೊ ಏನು ಒಡೆದೋಗುತ್ತೆ ಅಂತ ಅನ್ಸುತ್ತೆ, ತುಂಬ ಶೆಕೆ ಇರೋದ್ರಿಂದ ಗೊತ್ತಿಲ್ಲ. ಬೆಳಿಗ್ಗೆ ಬಿಸಿ ಮಾಡ್ಬೇಕು, ಸುಮ್ಮನೆ ಅರ್ಧ ಲೀಟ್ರ್ ಹಾಲು ವೇಸ್ಟ್.
ಒಂದು ಎರಡು ಕಡೆ ಸಾಂಬಾರ್ ಸೊಪ್ಪು ಕೊಡಬ.
ಕಂಡದ್ದೆಲ್ಲ ಕೈಲಾಸ,
ಅಯ್ಯೋ ಕೊಡು, ನಾನು ಕೊಡ್ತೀನಲ್ವಾ, ಹೊಲ್ಕ್ ಹಾಕಿದ್ದೀನಿ ಬಾ, ನಾಳೆಗೆ ಬೀಜ ತಗೊಂಡೋಗಿ ಹುಯ್ತೀನಿ ನೋಡು, ಹಾಕ್ ಬಾ ಮಾಡ್ತೀನಿ.
ಕಂಡದ್ದೆಲ್ಲ ಕೈಲಾಸ.
ನಾನು ನೀನು ಸಂತಲ್ ತರ್ಸಿದ್ದೀನಿ, ನಾನು ತೋಟಕ್ಕೆ ಹಾಕಿ ಯಾವ ಗೊಬ್ಬರನೂ ಹಾಕ್ದಂಗೆ ಬೆಳಿತೀನಿ ಬಾ ಕೊಡ್ತೀನಿ.
ಅಯ್ಯೋ ಆಯ್ಕೆ ನನಗೇನು, ನೀವೇನು ಅಲ್ಲೇ ಕೂತಿರ್ತೀರಾ, ಮಂತಕ್ಕೆ ಬರೋಕ್ಕೆ ಅಲ್ವಾ?
ಕಾಲ್ನಾಗ ಕಿತ್ಕೊಬತ್ತೀಯಾ? ಅದೇ ರುಚಿ ಬರೋದು ಕಾಲ್ನಾಗ ಕಿತ್ಕೊ ಬರೋದೇಯ.
ಹಂಗೆ ಮಾಡೋದು ನಾನು.
ನಾಟಿ ಸಾಂಬಾರ ಬೆಳಿತೀನಿ ಬಾ ನಾನು.
ಓ ಬೆಳೆಕಲ್ಲ
ಈ ಪಾರಮ್ಮು
ಹಾಲು ಬೇಡವಾ?
ಬೇಕು.
ಹಾಂ,
ಅಮ್ಮ, ನೀರು ಕುಡಿತಿ, ಹೊಟ್ಟೆ ಹಸಿತೈತೆ.
ನೀರು ಹೊಟ್ಟೆ ಹಾಲು ಕುಡಿ.
ಕುಡಿ ಬಾ,
ನೀರು ಕುಡಿತಿ.
ಕುಡಿಯೋಗ ಬಾ, ನೀರು ಕುಡಿಯೋದನ್ನ ಕೇಳಿ ಕುಡಿತೀಯಲ್ಲೇ.
ಅವನೇ ಆಡಪ್ಪ.
ಸಾಂಬಾರು ಸಾಕಾಗುತ್ತಾ?
ಸಾಕು ಕೊಡು,
ಇಲ್ಲೇ ಇರುತ್ತಲ್ಲ, ತಗೊಂಡೋಗಿ ಫ್ರಿಡ್ಜಲ್ಲಿ ಸುಮ್ಮನೆ ಒಣಗುತ್ತೆ, ಒಣಗೋಗುತ್ತೆ.
ಸಾಕು ಕೊಡು, ಏನು ಮಾಡಕ್ಕೆ, ನಿಮ್ಮಲ್ಲಿದ್ರು ನಮ್ಮಲ್ಲಿದ್ದಂಗೆ ಕಣ.
ನಾಳೆಗೆ ಏನು ತಿಂಡಿ ಮಾಡೋಣ?
ಏ ತಿಂಡಿ ಮಾಡೋದ ಕಣವ ತೆಗಿ, ನನಗೆ ಹೇತ್ನಿ ಬಂದೋಯ್ತತೆ, ತಿಂಡಿ ಸಾರು ಮಾಡೋದು ಏತ್ನಿ ಅವತ್ತೆ. ಏನು ಮಾಡೋದು, ಸಾರಿದ್ದಿನ ಚಿಂತಿರಕ್ಕಲ್ಲ ಅವತ್ತಾಗಿ.
ನಂದೇನೋ ಐತೆ, ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ಲ, ಸ್ವಲ್ಪ ಐತೆ.
ನೀನೇನು ಬಚಾವಾದೆ.
ನಾಳೆ ಎಕ್ಸಾಮ್ ಇದೆ, ಹಾಗಾಗಿ ಇವಾಗ ಟೈಮ್ ಬಂದಾಗಲೇ 10:15 ಆಗಿದೆ. ಎಷ್ಟೊತ್ತವರೆಗೂ ಓದ್ಕೊಟ್ಟು ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ.
ಊಟ ಮಾಡೋ. ಇಂಟ್ರೆಸ್ಟಾಗಿ ನೀವು ರೀಲ್ಸ್ ನೋಡ್ತಿದ್ದಾರೆ ಅವ್ರು.
ಸಾರೇನು ಹಂಗೈತೆ ಅರ್ಶಿಣಗೆ ನೋಡಲ್ಲಿ ಹೆಂಗೆ ಕಾಣಿಸ್ತೈತಿ ಇದ್ರೊಳಗೆ. ಸಾರು ಕಾಣಿಸ್ತಾ ಇಲ್ಲ ಒಂಚೂರು ನೈಟಿ ಇದ್ದ ಬಟ್ಟೆ. ಹಾಂ, ಈಗ ಸೂಪರ್. ನಮ್ಮ ಮನೆಯವ್ರ ರೋಷಿನಾಗ ಆಗ್ತದಿಲ್ಲ.
ನಿಮ್ಗೆ ಯಜಮಾನ್ರ. ಇವತ್ತಿನ ಒಂದು ವ್ಲಾಗ್ ಹೀಗಿತ್ತು. ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.